ಓಂ ಶಾಂತಿ. ಬ್ರಹ್ಮ ಬಾಬಾವರ ಜೀವನ ಚರಿತ್ರೆ 10ನೇ ಭಾಗ. ಇವತ್ತು ಹೇಳ್ತಿದ್ದಾರೆ ದಾದಾ ಅವರಿಗೆ ದಿವ್ಯ ಚಕ್ಷುವಿನ ವರದಾನ ಹೆಂಗೆ ಸಿಕ್ತು ಅಂಥೇಳಿ. ದಿವ್ಯ ಬುದ್ಧಿ, ದಿವ್ಯ ವರದಾನ ಪರಮಾತ್ಮನಿಂದ ಮಾತ್ರ ಪ್ರಾಪ್ತಿಯಾಗ್ತದೆ. ಅದಕ್ಕೆ ದಾದಾ ಲೇಖರಾಜ್ ಅವರಿಗೆ ಯಾವ ಪ್ರಕಾರವಾಗಿ ಅನುಭವ ಮಾಡಿಸಿದರು ಪರಮಾತ್ಮ ಅಂಥೇಳಿ ಇವತ್ತು ನೋಡೋಣ. ಒಂದು ದಿನ ದಾದಾವರು ಮುಂಬೈ ಬಬುಲ್ನಾಥ್ ಅಂದ್ರೆ ಒಂದು ಮಂದಿರದ, ಬಬುಲ್ ಅಂದ್ರೆ ಹಿಂದಿ ಒಳಗೆ ಮುಳ್ಳು ಅಂಥೇಳಿ, ಅಂದರೆ ನಮ್ಮ ಮನುಷ್ಯರು ಮುಳ್ಳಿನ ಸ್ವಭಾವದವರಾದಾಗ ಪರಮಾತ್ಮ ಬಂದು ಹೂವನ್ನು ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹೆಸರು ಬಬುಲ ನಾಥ ಅಂಥೇಳಿ. ನಾಥ ಅಂದ್ರೆ ತಂದೆ ಅಂಥೇಳಿ. ಆ ಮಂದಿರದೊಳಗೆ ತಮ್ಮ ಮನೆಯ ವಿಶಾಲ ಒಂದು ಹೊರಾಂಗಣದಲ್ಲಿ ಅವರು ಕುಳಿತಿದ್ರು, ನೋಡ್ತಿದ್ರು, ಸತ್ಸಂಗದಲ್ಲಿ ಕುಳಿತಿದ್ದರು. ಆಗ ಅವರಿಗೆ ವಿಭಿನ್ನತೆಯ ಆಂತರಿಕ ಅನುಭವವಾಗಲು ಶುರುವಾಯಿತು. ದಾದಾ ಲೇಖರಾಜ್ ಅವರಿಗೆ, ದಾದಾ ಅವರಿಗೆ ಅನುಭವ ಆಗ್ಲಕ್ಕೆ ಪ್ರಾರಂಭ ಆಯಿತು. ಸತ್ಸಂಗದಾಗ ಕೂತಿದ್ರು ಅವರು. ಸತ್ಸಂಗ ಸ್ಥಳದಿಂದ ಎದ್ದು ತಮ್ಮ ಕೋಣೆಗೆ ಹೋದರು. ಏನೇನು ಘಟನಾ ನಡೀತು ಅಂಥೇಳಿ ಅವರು ಸಾಕ್ಷಾತ್ ಆ ಶಬ್ದಗಳನ್ನೇ ಅದೇ ಶಬ್ದಗಳನ್ನು ಬರೆದಿದ್ದಾರೆ ಅವರು. ಯಾರು ಜಗದೀಶ್ ಬಾರ್ ಬರೆದಾರಲ್ಲ, ಅದರಲ್ಲಿ ಏನು ಅವ್ರು ಹೇಳಿದ್ರಲ್ಲ ಅದೇ ಸೇಮ್ ಅನುಭವ ಬರೆದಿದ್ದಾರೆ. ಅಲ್ಲಿ ಅವರು ಕುಳಿತಿರುವಾಗ ಒಂದು ಅಲೌಕಿಕ ನಶೆಯ ಅನುಭವ ಮಾಡುತ್ತಿದ್ದರು. ದಾದಾ ಅವರು ಕೂತು ಒಂದು ಸುಂದರ ಅನುಭವ, ಒಂದು ಆಧ್ಯಾತ್ಮಿಕದ ಒಂದು ಆಂತರಿಕ ಅನುಭವ ಆಗ್ತಾಯಿತ್ತು. ಕೆಲವೊಂದು ಸಲ ನೋಡ್ರಿ ನೀವು ಏಕಾಂತನಾಗ ಕೂತ್ಕೊಂಡು ಮನಸ್ಸಿನಾಗ ಆನಂದವಾಗಿದ್ದರೆ ಒಂದು ಹೊಸತನ ಏನಾದರೂ, ಅದಕ್ಕೆ ಪರಮಾತ್ಮ ಹೇಳ್ತಾರೆ, ದಿನದಲ್ಲಿ ಸಮಯ ತೆಗೆದು ಏಕಾಂತನಲ್ಲಿ ಕುಳಿತುಕೊಳ್ಳಿರಿ ಅಂತ ಹೇಳಿ. ಅವರಿಗೆ ಶರೀರದಲ್ಲಿ ಯಾವುದೇ ಅನುಭವ ಆಗಲಿಲ್ಲ. ಶರೀರದಿಂದ ಭಿನ್ನ ರೀತಿ ಅನುಭವ ಮಾಡುತ್ತಾ ಆ ಸ್ಥಿತಿಯಲ್ಲಿ ಅವರಿಗೆ ಎಲ್ಲಕ್ಕಿಂತಲೂ ಮೊದಲು ವಿಷ್ಣು ಚತುರ್ಭುಜನ ಸಾಕ್ಷಾತ್ಕಾರವಾಯಿತು. ಇದು ಬಾಂಬೆದಾಗ ಫಸ್ಟ್ ಟೈಮ್ ಆಗಿದ್ದು, ದಾದಾ ಅವರಿಗೆ ಸಾಕ್ಷಾತ್ಕಾರ ಫಸ್ಟ್ ಟೈಮ್ ಆಗಿದ್ದು. ವಿಷ್ಣು 4 ಚತುರ್ಭುಜ, 4 ಕೈಗಳು ಅವರು ಇರುವಂಥ ದಾದಾ ಅವರು ಗುರುವೇ ಈ ಸಾಕ್ಷಾತ್ಕಾರ ಮಾಡಿಸಿರ್ಬೋದೆಂದು ತಿಳಿದರು. ದಾದಾಗೇನು ಅನಿಸ್ತು, ನಮ್ಮ ಗುರುಗಳೇ ನನಗೆ ಸಾಕ್ಷಾತ್ಕಾರ ಮಾಡಿಸ್ಯಾರಂಥೇಳಿ ಅವನು ಅನಿಸ್ತದೆ. ಸತ್ಸಂಗದ ನಂತರ ಅವರು ತಮ್ಮ ಗುರುವಿನ ಬಳಿ ಹೋಗಿ ಬಹಳ ಖುಷಿಯಿಂದ ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತ ಗುರುಗಳು ಹೇಳಿದರು. ಆದರೆ ಗುರುವಿನ ಹಾವಭಾವದಿಂದ ಅವರು ಈ ವಿಷಯದ ಬಗ್ಗೆ ಸಂಪೂರ್ಣ ಅಪರಿಚಿತರಿದ್ದರು. ಯಾರೂ ಗುರುಗಳಿಗೆ ಏನೂ ಮಾಡಿಸಿಲ್ಲ, ಅವ್ರು ಗುರುತೇ ಇದ್ದಿಲ್ಲ ಇದ್ರ ಬಗ್ಗೆ. ಮತ್ತು ದಿವ್ಯ ಸಾಕ್ಷಾತ್ಕಾರ ಮಾಡಿಸುವುದು ನನ್ನ ಸಾಮರ್ಥ್ಯದಿಂದ ಹೊರಗಿನ ಮಾತಾಗಿತ್ತು. ಅವರು ಹೇಳಿದರು, ದಾದಾ ಅವರು ಗುರುಗಳು ಹೇಳಿದರು, ನಂದಲ್ಲಪ್ಪ ಇದು, ನನ್ನ ಹಂತೆಗಿಟ್ಟು ಶಕ್ತಿ ಇಲ್ಲ.
ಎಂದು ಕಂಡು ಬಂದಿತು. ಕೊನೆಗೆ ದಾದಾವರ ಮನಸ್ಸು ಎಲ್ಲರ ಸದ್ಗುರುವಿನ ಹಾಗೆ, ಸದ್ಗತಿ ಸದ್ಗುರುವಿನ ಹಾಗೆ ಪರಮಪಿತ ಪರಮಾತ್ಮನ ಕಡೆಗೆ ತಿರುಗಿತು. ಅವಾಗ ಗುರ್ತಾಯ್ತು ಅವ್ರಿಗೆ, ಇದನ್ನು ಪರಮಾತ್ಮನ ನನಗೆ ಮಾಡ್ಸ್ಯಾನ, ಸದ್ಗುರುನು ಮಾಡ್ಸ್ಯಾರ ಅಂಥೇಳಿ ಅವಾಗ ಗುರ್ತಾಯ್ತು. ದಾದಾ ಅವರ ಮನಸ್ಸಿನಲ್ಲಿ ದಿವ್ಯ ದೃಷ್ಟಿ ಹಾಗೂ ದಿವ್ಯ ಬುದ್ಧಿಯ ದಾತ ಕೇವಲ ಪರಮಾತ್ಮ ಒಬ್ಬನೇ ಮತ್ತು ಅವರೊಬ್ಬನೇ ಗುರುವನ್ನಾಗಿ ಒಪ್ಪಬೇಕಾಗಿದೆ. ಅವಾಗ ಗುರ್ತಾಯ್ತು, ಇವ್ರ ಗುರುಗಳು ಯಾರೂ ನನಗೆ ಸಾಕ್ಷಾತ್ಕಾರ ಮಾಡಿಸ್ಲಕ್ಕೆ ಆಗೋದಿಲ್ಲ. ಅದಕ್ಕೆ ಈಗಾದರೂ ನೋಡ್ರಿ ನೀವು ಭಕ್ತಿ ಮಾರ್ಗನ್ಯಾಗ ಶಿವಬಾಬಾ ಏನು ಹೇಳ್ತಾರಂದ್ರೆ, ಭಾಳ ಜನ ಯಾವ ದೇವರ ಮುಂದೆ ಕೂತ್ ಪೂಜೆ ಮಾಡ್ತಾರೆ, ಲಾಸ್ಟಿಗೆ ಹೇಳ್ತಾರೆ ಆ ದೇವರ ಮುಂದೆ ನಾನು ನಿಮಗೆ ನನಗೆ ನೀವು ಕಾಣಿಸ್ಲಿಲ್ಲ ಅಂದ್ರೆ ಭಕ್ತಿ ಇದು ನವದಾ ಭಕ್ತಿ ಅಂತ ಹೇಳ್ತಾರೆ. ನನಗೆ ದೇವ್ರು ಕಾಣಲಿಲ್ಲ ಅಂದಾಗ ಅವ್ರು ಏನು ಮಾಡ್ತಾರೆ ಅಂದ್ರೆ ಪರಮಾತ್ಮನಿಗೆ ಅರ್ಪಣೆ ಮಾಡ್ಕೊಳಕ್ಕೆ ಇನ್ನೇನು ದೇಹ ಕೊಡ್ತಾರೆ. ಅವಾಗ ಆ ಪರಮಾತ್ಮ ಶಿವಬಾಬಾ ಅವ್ರು ಏನು ಮಾಡ್ತಾರೆ ಅಂದ್ರೆ ಆ ಮೂರ್ತಿ ಪ್ರಕಾರವಾಗಿ ಹಾಗೇ ಸಾಕ್ಷಾತ್ಕಾರ ಮಾಡಿಸ್ತಾರೆ. ಇದನ್ನು ಬಾಬಾ ಅವ್ರು ಭಕ್ತಿ ಮಾರ್ಗದಲ್ಲಿ ಹೇಳ್ತಾರೆ, ನಾನೇ ಸಾಕ್ಷಾತ್ಕಾರ ಮಾಡಿಸ್ತೀನಿ, ಮಾಡೋ ಶಕ್ತಿ ನನ್ನಂತಕ್ಕೆ ಅದ, ಆದರೆ ಮೂರ್ತಿ ಯಾವ ರೂಪದಲ್ಲಿ ಪೂಜೆ ಮಾಡ್ತಾರೆ ಅದಕ್ಕೆ ಜನ ಏನು ತಿಳ್ಕೊಂಬಿಟ್ರು, ಇವರೆಲ್ಲರೂ ದೇವ್ರಂತ ತಿಳ್ಕೊಂಬಿಟ್ರು. ಇಲ್ಲಿ ಸ್ವಲ್ಪ ಅಂತರ ಆಗ್ತದೆ. ಪರಮಪಿತ ಪರಮಾತ್ಮನೇ ದಿವ್ಯ ಚಕ್ಷುವಿನ ರೂಪದಲ್ಲಿ ವರದಾನವನ್ನು ಕೊಡುತ್ತಾರೆಂದು ಅನುಭವ ಆಯಿತು. ಅವಾಗ ದಾದಾ ಅವರಿಗೆ ಅನುಭವ ಆಯಿತು, ಇಲ್ಲ ಇದು ಯಾರಪ್ಪ ಕೊಡ್ತಾರಂದ್ರೆ ಕೇವಲ ಪರಮಾತ್ಮ ಮಾತ್ರ ಮಾಡಿಸ್ಲಿಕ್ಕೆ ಸಾಧ್ಯದಂತ ಅವಾಗ ಫಸ್ಟ್ ಸಾಕ್ಷಾತ್ಕಾರ ಅವ್ರಿಗೆ ಆಯಿತು. ಮುಂದೆ ಅವ್ರೇನು ಹೇಳ್ತಾರೆ, ಜ್ಯೋತಿರ್ಲಿಂಗಂ ಶಿವ ಹಾಗೂ ಕಲಿಯುಗ ಸೃಷ್ಟಿ ಮಹಾವಿನಾಶ ದಿವ್ಯ ಸಾಕ್ಷಾತ್ಕಾರ. ಒಂದು ಸಾಕ್ಷಾತ್ಕಾರ ಫಸ್ಟ್ ಆಗಿದ್ದು ವಿಷ್ಣು ಚತುರ್ಭುಜ, 4 ಕೈಗಳು, 2 ಲಕ್ಷ್ಮೀದು 2 ನಾರಾಯಣ. ಸತ್ಯುಗದ ಆದಿ ಒಳಗೆ ಲಕ್ಷ್ಮೀನಾರಾಯಣ ಇರ್ತಾರೆ. ಅವರ ಪ್ರತೀಕವಾಗಿ 4 ಕೈಯನ್ನು ಕೊಟ್ಟಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ಯಾರಿಗೂ ಗುರ್ತಿಲ್ಲ 4 ಯಾಕಪ್ಪ ಅಂತಂತ ಹೇಳಿ. ಅದಕ್ಕೆ ಇದು ಮುಂದೆ ಕಲಿಯುಗದ ಮಹಾವಿನಾಶ ಸಾಕ್ಷಾತ್ಕಾರ ಜ್ಯೋತಿರ್ಲಿಂಗ ಶಿವನ ಸಾಕ್ಷಾತ್ಕಾರ ಆಯ್ತು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಬರಿತಾ ಇದ್ದಾರೆ. ಸ್ವಲ್ಪ ಸಮಯದ ನಂತರ ದಾದಾ ವಾರಣಾಸಿಗೆ ಹೋದರು, ಕಾಶಿ. ಅಲ್ಲಿ ಅವರು ತಮ್ಮ ಒಬ್ಬ ಮಿತ್ರನ ತೋಟದಲ್ಲಿ ಕುಳಿತರು. ಏಕಾಂತದಲ್ಲಿ ಪ್ರಭು ಚಿಂತನೆ ಮಾಡುತ್ತಿರುವಾಗ ಪ್ರತಿನಿತ್ಯ ಹೊಸ ಅನುಭವ ಹಾಗೂ ದಿವ್ಯ ಸಾಕ್ಷಾತ್ಕಾರವಾಗುತ್ತಿತ್ತು. ಎಲ್ಲಿ ಹೋದರು ಬಾಬಾವರು? ಕಾಶಿ ಒಳಗೆ ಹೋಗಿ ಅಲ್ಲಿ ಅವ್ರ ಮಿತ್ರನ ಹೊಲದಲ್ಲಿ ತೋಟದಲ್ಲಿ ಕೂತಾಗ, ಗಾರ್ಡನ್ದಲ್ಲಿ ತೋಟದಲ್ಲಿ ಕೂತಾಗ ಸಾಕ್ಷಾತ್ಕಾರ ಆಗ್ಲಕ್ಕೆ ಸ್ಟಾರ್ಟ್ ಆಯಿತು. ಆಗ ಅವರು ಮನೆಗೆ ಪತ್ರ ಬರೆದರು. ಏನಂಥೇಳಿ? ಯಾರಿಗೆ? ಅವ್ರ ಸೊಸೆಗೆ, ಬ್ರಿಜೇಂದ್ರ ಅಂತಿದ್ರು ಅಂತ ಹೇಳಿದ್ನಲ್ಲ, ಅವರು ಸೊಸೆ. ಅವ್ರಿಗೇನು ಪತ್ರ ಬರೀತಾರೆ ಅಂದ್ರೆ, ಖಜಾನೆ ಬಹಳ ಇದೆ, ಪಡೆಯುತ್ತಿದ್ದೇನೆ. ಮತ್ತೊಂದು ಪತ್ರದಲ್ಲಿ ಬೀಗದ ಕೈಯ ಸಿಕ್ಕು ಬಿಟ್ಟಿತು.
ಕಂಡುಕೊಂಡ ಬಿಟ್ಟೆ. ಅದನ್ನು ಎರಡು ಮಾತು ಹೇಳ್ತಾರೆ. ಏನು ಪತ್ರ ಬರೆದಾರೆ? ನನಗೆ ಖಜಾನೆ ಬಹಳ ಸಿಗ್ತಾ ಇದೆ, ಪಡಿತಾ ಇದ್ದೀನಿ, ಅಂದರೆ ಆಧ್ಯಾತ್ಮಿಕದ ಖಜಾನೆ. ಮತ್ತೊಂದು ಪತ್ರದಲ್ಲಿ ಏನು ಬರೀತಾರೆ? ಬೀಗದ ಕೈಯ ಸಿಕ್ಕು ಬಿಟ್ಟಿತು, ಪಡೆದುಕೊಂಡು ಬಿಟ್ಟೆ. ಈ ಪ್ರಕಾರದ 5 ಪತ್ರವನ್ನು ತಮಗೆ ಬರೆದಿದ್ದರು. ದಾದಿಗೆ 5 ಪತ್ರ ಬರೆದ್ರಂತೆ. ಅದೇ ದಿನಗಳಲ್ಲಿ ದಾದಾ ಅವರಿಗೆ ಇನ್ನೂ ಅನೇಕ ಅಲೌಕಿಕ ಅನುಭವಗಳಾಯಿತು. ಆ ಸ್ಥಿತಿಯಲ್ಲಿ ದಾದಾ ಈ ರೀತಿ ಶಬ್ದವನ್ನು ಬರೆದರು. ಆ ಅನುಭವ ಆಗ್ತಾ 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 ಒಂದು ಸುಂದರವಾದಂಥ ಅನುಭವ ಆದಾಗ ಒಂದು ಪತ್ರ ಬರೆದರು. ಏನು ಬರೆದರು? ಏನನ್ನು ಪಡೆಯಬೇಕಾಗಿತ್ತೋ ಅದನ್ನು ಪಡೆದುಕೊಂಡೆ, ಮತ್ತೆ ಏನು ಉಳಿದಿದೆ ಬಾಕಿ ಪಡೆಯುವುದು? ಅಂದ್ರೆ ಏನು ಸಿಗಬೇಕಾಗಿತ್ತು, ಏನು ಎಲ್ಲ ಪಡ್ಕೊಂಡ್ಬಿಟ್ಟೆ, ನನಗೆ ಇನ್ನೇನು ಬೇಡ ಅಂತ ಪತ್ರ ಬರೀತಾರೆ. ಒಂದು ದಿನ ದಾದಾವರಿಗೆ ನಿರಾಕಾರ ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮನ ಸಾಕ್ಷಾತ್ಕಾರವಾಯಿತು. ಪರಮಾತ್ಮ ನಿರಾಕಾರ ಅದನ್ನು ಸಾಕ್ಷಾತ್ಕಾರ ಆಯಿತು. ಕಲಿಯುಗ ಸೃಷ್ಟಿ ಮಹಾವಿನಾಶದ ಸಾಕ್ಷಾತ್ಕಾರವೂ ಸಹ ಆಯಿತು. ದಾದಾ ಅವರು ನೋಡಿದರು, ಬಹಳ ಭಯಂಕರ ಬಾಂಬ್ ಮಾಡಲಾಯಿತು, ಬಾಂಬು ಮಾಡಲಾಗಿದೆ. ಅದರ ವಿಸ್ಫೋಟದಿಂದ ಅಸಾಧ್ಯವಾದ ಅಗ್ನಿ ಹೊರಬರುತ್ತಾ ಇತ್ತು. ಸ್ವಲ್ಪ ವಿಚಾರ ಮಾಡ್ರಿ, ಇದು 36ನೇ ಇಸ್ವಿಗೆ ಆಗಿದ್ದುದು ಸಾಕ್ಷಾತ್ಕಾರ. ಬಾಂಬ್ ತಯಾರಾಗಿದ್ದು 45ರಲ್ಲಿ. ಆವಾಗ ಮುಂಚೆ ಬಾಂಬ್ ಇದ್ದಿದ್ದಿಲ್ಲ. ಆ ಬಾಂಬಿನಿಂದ ಅನೇಕ ಪ್ರಕಾರದ ಬೆಂಕಿ ಬರ್ತಾ ಇದೆ. ಅಷ್ಟು ಆ ಬಾಂಬ್ನಲ್ಲಿ ತಾಕತ್ತಿತ್ತು. ಅಗ್ನಿ ಹೊರಬರುತ್ತಿತ್ತು. ಭಾಸವಾಯಿತು. 5000 ವರ್ಷದ ಹಿಂದೆ ಮಹಾಭಾರತದ ಯುದ್ಧದಲ್ಲಿ ಯಾವ ಅಸ್ತ್ರಗಳನ್ನು ಪ್ರಯೋಗವಾಗಿತ್ತು ಹಾಗೂ ಯಾವುದನ್ನು ಮಹಾಭಾರತ ಗ್ರಂಥದಲ್ಲಿ ಅಗ್ನಿಬಾಣ, ಬ್ರಹ್ಮಾಸ್ತ್ರ ಹಾಗೂ ಮುಸಲ ಎಂಬ ಹೆಸರಿಟ್ಟಿದ್ರು, ಅದೇ ಅಸ್ತ್ರಶಸ್ತ್ರಗಳಿಂದ ಅಮೇರಿಕಾ ಹಾಗೂ ಯುರೋಪ್ ವಾಸಿ ಜನಗಳ ಮಹಾವಿನಾಶವಾಗುತ್ತಿರೋ ಅನುಭವ ಆಯಿತು. ಬ್ರಹ್ಮ ಬಾಬಾವ್ರಿಗೆ ಸ್ಪಷ್ಟ ನೋಡ್ತಿದ್ದಾರೆ. ಹೆಂಗೆ ನಾವು TV ಒಳಗೆ ಸಿನಿಮಾ ಏನಾದರೂ ದೃಶ್ಯ ನೋಡ್ತಿರ್ತೀವಲ್ಲ, ಆ ನಮ್ನಿ ದೃಶ್ಯ ಕಾಣ್ತಾ ಇತ್ತು ಬ್ರಹ್ಮ ಬಾಬಾ ಅವರಿಗೆ, ದಾದಾ ಲೇಖರಾಜ್ ಅವರಿಗೆ, ಮಹಾವಿನಾಶ ಹೆಂಗೆ ಆಗ್ತಾ ಇದೆ ಅಂಥೇಳಿ. ಈ ದಿನಗಳಲ್ಲಿ ಅಮೇರಿಕಾ ಅಟಮ್ ಹಾಗೂ ಹೈಡ್ರೋಜನ್ ಬಾಂಬು ಹಿರೋಶಿಮಾ ಹಾಗೂ ನಾಗಾಸಾಕಿಯ ಮೇಲೆ ಹಾಕಿರಲಿಲ್ಲ. ಅವಾಗ ಇನ್ನೂ ಹಾಕಿದ್ದಿಲ್ಲ ಬಾಂಬ್, 36ನೇ ಇಸ್ವಿಗೆ ಹಾಕಿದ್ದಿಲ್ಲ, 45ರ ನಂತರ ಹಾಕಿದ್ದಾರೆ. ಆದರೆ ವಿಜ್ಞಾನಿಗಳು ಪ್ರಯೋಗಶಾಲೆಯಲ್ಲಿ ಅದರ ಪ್ರಯೋಗ ಮಾಡುತ್ತಿದ್ದರು, ಅದನ್ನು ತಯಾರು ಮಾಡ್ತಿದ್ರಂತ. ಈ ಸಮಯದಲ್ಲಿ ರಷ್ಯಾ ಹಾಗೂ ಅಮೇರಿಕಾ ತಮ್ಮ ತಮ್ಮಲ್ಲಿ ಮಿತ್ರ ರಾಷ್ಟ್ರವಾಗಿದ್ದರು. ಮೊದಲು ಅಮೇರಿಕಾ ಮತ್ತು ರಷ್ಯಾ ಇಬ್ಬರೂ ಮಿತ್ರರಿದ್ದರು. ಜರ್ಮನಿ ಹಾಗೂ ಜಪಾನ್ ವಿರುದ್ಧ ಅವುಗಳ ಜಂಟಿ ಯುದ್ಧವಾಯಿತು. ಆವಾಗ ಅವರು ಯುದ್ಧ ಮಾಡ್ತಾಯಿದ್ರು. ಆ ಸಮಯದಲ್ಲಿ ದಾದಾ ಅವರಿಗೆ ಪರಮಪಿತ ಪರಮಾತ್ಮನವರು ದಿವ್ಯ ಚಕ್ಷು ಕೊಟ್ಟು ವಿನಾಶದ ಸಾಕ್ಷಾತ್ಕಾರ ಮಾಡಿಸಿದರು.
ಮುಂದೆ ಏನಾಗಬೇಕು ಅನ್ನೋದು ಅವಾಗೇ ಸಾಕ್ಷಾತ್ಕಾರ ಆಯಿತು. ಮುಂದಿನ ಭವಿಷ್ಯದಲ್ಲಿ ಈ ಎರಡು ದೇಶಗಳು ಶತ್ರುಗಳಾದವು. ಮೊದಲ ದೋಸ್ತರಿದ್ದು ರಷ್ಯಾ, ಅಮೇರಿಕಾ. ಇವು ಮುಂದೆ ಬರೋ ಸಮಯದಲ್ಲಿ ಬಾಬೋರು ಮೊದಲೇ ಹೇಳಿದ್ದಾರೆ, ಈ ಹೆಂಗೆ ವಿನಾಶ ಆಗ್ತದೆ ಅಂಥೇಳಿ. ಎರಡು ರಾಷ್ಟ್ರಗಳು ಯುದ್ಧದಲ್ಲಿ ಆಗ್ತವೆ, ವಿಶ್ವಯುದ್ಧ, ಅದಕ್ಕೆ ಮೂರನೇ ವಿಶ್ವಯುದ್ಧ ಆಗ್ತದೆ ಅಂತ ಹೇಳ್ತಾರೆ. ಎರಡು ಅಂತೂ ಆಗಿದಾವ. ಅದೇ ವಿಶ್ವದ ಅಂತಿಮ ಸಮಯವಾಗುತ್ತದೆ. ಇವರು ಯುದ್ಧ ಆದಾಗ ಅಂತಿಮ ಸಮಯ ಆಗ್ತದೆ. ಅದರಲ್ಲಿ ಈ ಅಸ್ತ್ರಶಸ್ತ್ರಗಳ ಪ್ರಯೋಗದಿಂದ ಬಹಳ ಕಡಿಮೆ ಸಮಯದಲ್ಲಿ ಒಂದೇ ಅಗ್ನಿ ಜ್ವಾಲ ಭಾರತ ಹಾಗೂ ಬೇರೆ ದೇಶಗಳು ಸಹ ಮಹಾವಿನಾಶ ಮಾಡಿಬಿಡುತ್ತದೆ. ಬಾಬಾವ್ರು ಹೇಳ್ತಾರೆ, ಮಹಾವಿನಾಶ ಆಗ್ತದ ಅಂತ ಹೇಳ್ತಾರೆ. ದಾದಾ ಅವರು ಗೀತಾ ಪ್ರಸಿದ್ಧ ಅರ್ಜುನನ ರೀತಿ ಇದನ್ನು ಸಹ ಸಾಕ್ಷಾತ್ಕಾರ ಮಾಡಿಸಿದರು. ಹೆಂಗೆ ಅರ್ಜುನಿಗೆ ಸಾಕ್ಷಾತ್ಕಾರ ಆಗಿತ್ತಲ್ಲ, ಹಂಗೆ ಇಲ್ಲಿ ಬಾಬಾವ್ರಿಗೆ, ಬ್ರಹ್ಮ ಬಾಬಾವ್ರಿಗೆ ಶಿವಬಾಬಾ ಅವರು ಮಹಾವಿನಾಶದ ಸಾಕ್ಷಾತ್ಕಾರ ಮಾಡಿಸಿದರು. ಸೃಷ್ಟಿಯಲ್ಲಿ ಮಹಾವಿನಾಶವಾಗುವ ಪರಿಣಾಮ ಸ್ವರೂಪ ಕೋಟ್ಯಾಂತರ ಆತ್ಮಗಳು ಪತಂಗಗಳ ದೀಪವನ್ನು ಮುತ್ತುವಂತೆ ಪರಮಧಾಮಕ್ಕೆ ಒಮ್ಮೆ ಎಲ್ಲರೂ ಹೋಗುತ್ತೇವೆ. ಇದೆಲ್ಲ ನೋಡ್ತಾ ಇದ್ರು, ಕಣ್ಣಿಂದ ಸ್ಪಷ್ಟವಾಗಿ ನೋಡ್ತಾ ಇದ್ರು. ಪತಂಗಗಳು ದೀಪವನ್ನು ಮುತ್ತುವಂತೆ ಪರಮಧಾಮಕ್ಕೆ ಒಮ್ಮೆ ಎಲ್ಲವೂ ಹೋಗುತ್ತವೆ. ಹೆಂಗೆ ದೀಪ ಹಚ್ಚಿಟ್ಟಾಗ ದೀಪದ ಹುಳ ಬರ್ತಾವು, ಒಮ್ಮೆ ಎಲ್ಲ ಬಂದು ದೀಪದ ಹಂತಕ್ಕೆ ದೇಹ ಬಿಟ್ಬಿಡ್ತಾವು. ಹಂಗೆ ದಾದಾ ಅವರು ದಿವ್ಯ ದೃಷ್ಟಿಯಿಂದ ಭಾರತದಲ್ಲಿ ಭಯಂಕರ ಗುಹ್ಯ ಯುದ್ಧಗಳು ಹಾಗೂ ಪ್ರಾಕೃತಿಕ ಪ್ರಕೋಪಗಳು. ಈಗ ಭಾಳ ಜನ ಕೇಳ್ತಾರೆ ವಿನಾಶ ಹೆಂಗಾಗ್ತದಂತೆ, ಏಕ್ದಮ್ ಸ್ಪಷ್ಟ ಹೇಳ್ತಾರೆ ಬಾಬೋರು. ಇಲ್ಲಿ ಸಾಕ್ಷಾತ್ಕಾರ ಮಾಡಿದರು. ಗ್ರಹಯುದ್ಧಗಳು, ವಿನಾಶದ ಅತ್ಯಂತ ಭಯಂಕರ ಭಯಪಡಿಸುವಂಥ ದೃಶ್ಯವನ್ನು ನೋಡಿದರು. ಒಂದು ದೊಡ್ಡ ಅಲೆ ಬರುತ್ತಿರುವಂತೆ ಎಲ್ಲ ಪ್ರಾಣಿ ಅತ್ಯಂತ ಭಯಭೀತರಾಗಿ ತಮ್ಮ ಜೀವನವನ್ನು ಉಳಿಸಿಕೊಳ್ಳಲು ಅಲ್ಲಿ ಅಲ್ಲಿ ಓಡುತ್ತಿದ್ದುವಂತೆ. ಆದರೂ ಸಹ ಯಾರೂ ಅದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಕೆಲವು ಕಡೆ ಅಗ್ನಿ ತನ್ನ ಮಹಾ ವಿಕರಾಳ ರೂಪವನ್ನು ಧಾರಣೆ ಮಾಡಿಕೊಂಡು ನಗರಗಳನ್ನು ಹಾಗೂ ಜೀವ ಪ್ರಾಣಿಗಳನ್ನು ಭಸ್ಮ ಮಾಡುತ್ತಿದ್ದರು. ಇದೆಲ್ಲ ಸ್ಪಷ್ಟವಾಗಿ ಮುಂದೆ ನೋಡ್ಬೋದು ನಾವು ಇದನ್ನು. ಯಾರ ಹತ್ರ ತಾಕತ್ತಿದ ಬಾಬೋರು ಯಾರು ಯೋಗದಲ್ಲಿ ಇರ್ತಾರ ಇದನ್ನು ನೋಡ್ಬೋದು. ಇದು ಬಾಬೋರಿಗೆ ಮಾಡಿದ ಸಾಕ್ಷಾತ್ಕಾರ ಸ್ಟಾರ್ಟ್ ಆಗಿದೆ. ಬಾಂಬ್ಸ್ಗಳು ಇಷ್ಟು ತಯಾರಿದಾವೆ ಅಂದ್ರೆ ಜಗತ್ತನ್ನು 10 ಸಲ ಸುಟ್ಟು ಬಾಂಬ್ ತಯಾರಿದಾವೆ. ಆವಾಗ ಹಾಕಿದ ಬಾಂಬ್ ಬೇಬಿ ಬಾಂಬು. ಅದಕ್ಕೆ ಬಾಬೋರ್ಗೆಲ್ಲ ಬಾಬೋರ್ ತೋರಿಸಿದ್ರು ಭಸ್ಮ ಮಾಡುವಂತೆ. ಕೆಲವು ಕಡೆ ಪಟಾಕಿಯಿಂದ ಬೆಂಕಿಯ ಮಳೆ ಸುರಿಮಳೆಯುವಂತೆ, ಪೃಥ್ವಿ ಭೂಕಂಪವಾಗಿ ಸೀಳು ಬಿಡುವಂತೆ ಹಾಗೂ ಎಲ್ಲ ಕಡೆ ಜನರು ಹಾಹಾಕಾರದಿಂದ ತಮ್ಮ ಪ್ರಾಣ ರಕ್ಷಣೆಗೆ ಓಡುತ್ತಿರುವಂತೆ, ಅವರ ಪರಸ್ಪರ ಯುದ್ಧ ಹಾಗೂ ಪ್ರಕೃತಿಯ ವಿಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲದಂತೆ ದಾದಾ ಅವರ ಅಂತಿಮ ಅನೇಕ ದೃಶ್ಯಗಳನ್ನು ಕಂಡರು. ದಾದಾ ಅವರಿಗೆ ಇದೆಲ್ಲ ನೋಡ್ತಾ ಇದ್ರು. ಯಾರ ಕಣ್ಣಿನಿಂದ ಎಂದಿಗೂ ಯಾವ ಪರಿಸ್ಥಿತಿಯು ಕಣ್ಣೀರು ಬಂದಿದ್ದಿಲ್ಲ. ಯಾವಾಗಲೂ ಜೀವನದಲ್ಲಿ ಒಂದು ದಿನ ಕಣ್ಣೀರು ಹಾಕಿಲ್ಲ ಅಂತ ಬ್ರಹ್ಮ ಬಾಬು ಅವರು, ದಾದಾ ಲೇಖರಾಜ್ ಅವರು. ಅಂತಹ ದಾದಾ ಅವರ ಕಣ್ಣಿಂದ ನೀರು ಧಾರಾಕಾರವಾಗಿ ಹರಿಯಲು ಪ್ರಾರಂಭ ಆಯಿತು, ಹರಿದು ಬಂದಿತ್ತು. ಆಗ ಅವರ ಬಾಯಲ್ಲಿ ಈ ಶಬ್ದ ಹೊರಬಂತು, ಪ್ರಭು ಸಾಕು ಮಾಡಿರಿ, ಪ್ರಭು ಸಾಕು ಮಾಡಿರಿ, ಸಾಕು ಮಾಡಿರಿ, ನಿಲ್ಲಿಸಿ ಪ್ರಭು, ಇಷ್ಟು ಭಯಂಕರ ವಿನಾಶ, ಈ ನನಗೆ ನಿಮ್ಮ ಮೋಹಿನಿ ರೂಪವನ್ನು ತೋರಿಸಿರಿ ಎಂದರು. ನೋಡಿ, ವಿನಾಶ, ಮಹಾವಿನಾಶ ಹೆಂಗಾಗ್ತದಂದ್ರೆ ಇದೇ ಒಂದು ಪೇಜ್ನಲ್ಲಿ ಎಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ಬಹಳ ಜನ ಸಂಕಲ್ಪ ಮಾಡ್ತಾರೆ, ವಿಚಾರ ಮಾಡ್ತಾರೆ, ಭವಿಷ್ಯವಾಣಿ ಕೇಳ್ತಿರ್ತಾರೆ, ಯಾರು ಏನೋ ಪುಸ್ತಕ ಬರೆದಿದ್ದಾರೆ, ಮಹಾವಿನಾಶ ಯಾವಾಗ ಆಗ್ತದೆ, ಡೇಟ್ ಒಂದು ಕೊಡಲಿಲ್ಲ ಬಾಬಾ, ಹೆಂಗೆ ಆಗ್ತದೆ ಅನ್ನೋದು ಸ್ಪಷ್ಟವಾಗಿ ದಾದಾ ಅವರಿಗೆ ಸಾಕ್ಷಾತ್ಕಾರ ಮಾಡಿಸಿದರು. ಅದಕ್ಕೆ ನಮಗೆಲ್ಲರಿಗೂ ಸಹ ಬಾಬಾವರು ಒಂದು ವಿಶೇಷವಾದಂತಹ ಜ್ಞಾನವನ್ನು ಕೊಟ್ಟಿದ್ದಾರೆ, ದಿವ್ಯ ಬುದ್ಧಿಯನ್ನು ಕೊಟ್ಟಿದ್ದಾರೆ. ಆ ದಿವ್ಯ ಬುದ್ಧಿಯಿಂದ ನಾವು ಸಹ ಬಾಬಾವ್ರನ್ನ ಪ್ರೀತಿಯಿಂದ ನೆನಪು ಮಾಡಿ ಆನಂದದ ಸ್ವರೂಪದಲ್ಲಿ ಇರಬೇಕು. ಮುಂದಿನ ಭಾಗ ಮತ್ತೆ ನೋಡೋಣ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.